Yes guys, ನಾವು ಗಡಾಯಿಕಲ್ಲಿಂದ ತೆಳಗೆ ಇಳಿದು ಬಂದ್ವಿ. ಈಗ ಸೀದಾ ಎಲ್ಲಿಗೆ ಹೋಗ್ತೀನಪ್ಪ ಅಂತ ಹೇಳಿದ್ರೆ ಫಾಲ್ಸಿಗೆ ಹೋಗ್ತೀನಿ. ನಿಮಗೆ ತೋರಿಸಿರೋ ಫಾಲ್ಸ್ ನಮ್ಮ ಸಂಜೋಣ ನೋಡಿಲ್ಲ, ಅದಕ್ಕೋಸ್ಕರ ಜಳಕ ಮಾಡ್ಸೋಕೆ ಕರ್ಕೊಂಡು ಹೋಗ್ತೀವಿ. ಮತ್ತು ನನ್ನ ಫ್ರೆಂಡು ನೋಡಿಲ್ಲ, ಅವನಿಗೂ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗೋಣಂತ. ಇದು ವಿಡಿಯೋ ತೆಳಗೆ ಹೋಗಿ ಏನು ಮಾಡ್ತೀನಿ ನನಗೂ ಗೊತ್ತಿಲ್ಲ, ಈ ವಿಡಿಯೋನಾಗ ಏನೇನು ಆಗ್ತದೆ ಅಂತ ಹೇಳಿ. ಆದರೂ ಪರವಾಗಿಲ್ಲ, ತೆಳಗೆ ಹೋಗಿ ನೋಡೋಣ ಬರ್ರಿ. ಡ್ಯಾನ್ಸರ್ ಬಶ ಸೆಕ್ಕ ಮಾಡುವ. ಗೈಸ್, ನಾವು ಮೂರು ಜನ ಸೇರ್ಕೆ ಎಂಥ ದೊಡ್ಡ ಸಾಧನೆ ಮಾಡಿ ಅಂದ್ರೆ, ನನ್ನ ಕೈಯಾಗ ಒಂದು ತೊಟ್ಟೆ, ಇವ್ರ ಕೈಯಾಗ ಒಂದು ತೊಟ್ಟೆ, ಇವ್ರ ಕೈಯಾಗ ಒಂದು ತೊಟ್ಟೆ, ಜಾಸ್ತಿ ಇರೋದು.
ಜಾಸ್ತಿ ಇರೋದು
ಹೆಂಗೆ ಅನಿಸ್ತೈತಿ ಕಸ ಈ ಥರ ಕ್ಲೀನ್ ಮಾಡಿ ನಿಮಗೆ?
ಇಚ್ಛೆಯಿಂದ ಇದು ನಿಮ್ಮ ಮನಸ್ಸಾಗ ಬರ್ಬೇಕು. ಯಾರು ಹೇಳಿ ಯಾರು ನೋಡಿ ಮಾಡೋದಲ್ಲ.
ಮತ್ತೆ ಇನ್ನೊಂದು ವಿಷಯ ಅಂದರೆ, ನೀವು ಎಲ್ಲಾದರೂ ಹೋಗ್ತೀರಿ, ರೈಡ್ ಹೋಗ್ತೀರಿ, ಎಲ್ಲ ಟ್ರಿಪ್ ಎಲ್ಲ ಹೋಗ್ತೀರಿ ಅಂತ ಹೇಳಿದ್ರೆ ಆದಷ್ಟು ಕಸ ಎಲ್ಲ ಬಿಸಾಕ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ
ಬಿಸಾಕ್ಲಿಕ್ಕೆ ಹೋಗಬೇಡಿ. ಮತ್ತೆ ನಿಮ್ಮ ಕೈಯಿಂದ ಆದರೆ ಒಂದು ಸ್ವಲ್ಪ ಕಸ
ತೊಗೊಂಡ್ ಬನ್ನಿ.
ಬಿದ್ದಿದ್ದ ಕಸನ ತಗೊಬನ್ನಿ ಕೆಳಗಡೆ.
ತೊಗೊಂಬನ್ನಿ, ಒಂದಿಷ್ಟು ಚಿಕ್ಕ ಚಿಕ್ಕ ಕವರ್ ಆದ್ರೂ ಪರವಾಗಿಲ್ಲ.
ಅದು ಹನಿ ಹನಿ ಸೇರಿದ್ರೆ ಹಳ್ಳ ಅಂತಾರಲ್ಲ, ಆ ರೀತಿ ಒಂದು ನಾಲ್ಕು ನಾಲ್ಕೆ ತೊಗೊಂಡ್ ಬಂದ್ರು ಸಾಕು, ಕ್ಲೀನ್ ಆಗೋಗ್ಬಿಡುತ್ತೆ.
ಎಸ್, ಅದಕ್ಕೆ ಚಿಕ್ಕ ಚಿಕ್ಕ ಕಸವನ್ನು ತೊಗೊಂಬನ್ನಿ, ಈ ಥರ ತೊಟ್ಟೆ ತೊಗೊಂಬರ್ರಿ.
ತೊಗೊಂಡ್ಬರೋದು ಸೆಕೆಂಡರಿ, ಬಿಸಾಡಕ್ ಹೋಗ್ಬೇಡಿ.
ಹಾಂ, ತೊಗೊಂಬರೋದು ಬಿಡೋದು ನಿಮ್ಮ ನೆಕ್ಸ್ಟ್, ನೀವು ತೊಗೊಂಡೋಗ್ರೆ ತೊಗೊಂಬಂದ್ರೆ ಸಾಕು. ಓಕೆ ಗಾಯ್ಸ್, ನಮ್ಮ ಸೋಯ ಇಚ್ಛೆದಿಂದ ನಾವು ಬಿದ್ದಿರೋ ಪ್ಲಾಸ್ಟಿಕ್ಕನ್ನು ತಕ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಅವ್ರು ಚಲೋ ಅಂತ ಹೇಳಿ ನಾವು ಮಕ್ಕಳಲ್ಲ, ಒಳ್ಳೆಯವ್ರಾಗ ಒಂದ್ಸಲ ಅವರು ಅವರು ಪ್ಲಾಸ್ಟಿಕ್ ತೊಗೊಂಬರತ್ತಾರ ನೋಡ್ರಿ ಗಾಯ್ಸ್.
ನೋಡಿ ಗೈಸ್, ಎಂದೋ ಒಂದು ಬರ್ತೀವಿ ನಾವೊಂದು ನಾಲ್ಕು ನಾಲ್ಕು ಎತ್ಕೊಂಡು ಬಂದ್ರು ಎಲ್ಲರೂ ಇದೇ ರೀತಿ ಮನಸ್ಥಿತಿ ಬಂದರೆ ಒಂದಿನ ಇದು ಪ್ಲಾಸ್ಟಿಕ್ಕೇ ಇಲ್ಲಾರ್ದಂಗೆ ಆಗತ್ತೆ.
ದೇಶ ಉದ್ಧಾರ ಆಗತ್ತೆ, ದೇಶ ಉದ್ಧಾರ ಆಗತ್ತೆ.
ಹಾಂ, ನಿಮ್ಮ ನಿಮ್ಮ ಮನೆ, ನಿಮ್ಮ ನಿಮ್ಮ ಓಣಿ, ನಿಮ್ಮ ನಿಮ್ಮ ಏರಿಯಾ, ನಿಮ್ಮ ನಿಮ್ಮ ಊರು, ತಾಲೂಕು, ಇಷ್ಟೆಲ್ಲ ಆಗತ್ತೆ.
ಅಷ್ಟೆಲ್ಲ ಆಗೋದಾಗಿದ್ರೆ ಇಷ್ಟೊತ್ತಿಗೆ
ಆದರೆ ಯಾರೂ ಮನಸ್ಸು ಮಾಡಲ್ಲ.
ಅಲ್ಲ, ಇಷ್ಟೊತ್ತೆಲ್ಲ ಆಗೋದಾಗಿದ್ರೆ ಉಂಟಲ್ಲ, ಇಷ್ಟೊತ್ತಿಗೆ ಇಂಡಿಯಾ ಎಲ್ಲೋ ಇರ್ತಿತ್ತು.
ಏನು ಮಾಡಕ್ಕೆ ಬರಲ್ಲ.
ಸಾರಿ ಗೈಸ್, ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತೀವಿ ಅಂತೇಳಿ ಯಾರು ಬೇಜಾರು ಮಾಡ್ಕೋಬೇಡಿ.
ಬುದ್ಧಿವಂತ ಜನರೇ ಇದನ್ನು ಜಾಸ್ತಿ ಇದು ಮಾಡೋದು. ಹಾಂ, ಯಾವ ಬಡವರು ಇದನ್ನು ಮಾಡಲ್ಲ. ಮಾಡೋದೆಲ್ಲ ಕಲ್ತವ್ರೆ, ದೊಡ್ಡ ದೊಡ್ಡ ಡಿಗ್ರಿ ಮುಗಿಸ್ತವ್ರೆ.
ಒಂದು ನಿಮಿಷ ಬರೋದಾ?
ನಿಕಲ್ ಕಜಾಕ್ ಅಂತದ್ ಮೂಲ ದಕ್ಕೊಲಿ ಡಸ್ಟ್ಬಿನ್ ಉಂಟು ಮಿತ್ ಹಿಡ್ದು ಕಂತಿನ. Good job bro, you are well done.
ಇಲ್ಲಿಗೆ ನಮ್ಮ ಅಳಿಲು ಸೇವೆ ಮುಕ್ತಾಯ.
Yes, thank you.
ನೀವು ಆಫರ್ ಇಡಬೇಕು, ಒಂದು ಟಿಕೆಟ್ ಫ್ರೀ ಇಲ್ಲಿಂದ ಏನಾದರೂ ಕಸ ತಂದ್ರೆ.
Guys, camera on ಮಾಡಬಾರ್ದು ಅಂತ ಹೇಳಿತ್ತು, ಯಾಕೋ ವೆದರ್ನು ಸೂಪರ್ ಆಗೈತಲ್ಲ, ಹಾಗಾಗಿ ಕ್ಯಾಮ್ರಾ ಆನ್ ಮಾಡಿದ್ದೆ. ಅಂದ್ರೆ ಆನ್ ಮಾಡವಲ್ಲ ನಾನು. ನಿಮಗೆ ಫಾಲ್ಸ್ ಭಾಳ ಸಲ ತೋರಿಸ್ಬಿಟ್ನಿ ಅದನ್ನು, ಆದರೂ ಸಹ ಇದೊಂದು ಸಲ ನೋಡ್ಕೊರಿ, ನೆಕ್ಸ್ಟ್ ಬರ್ತೀನೋ ಇಲ್ಲ ಗೊತ್ತಿಲ್ಲ.
ಭಾಳ ದಿನ ಆದಮೇಲೆ ಆ ಫಾಲ್ಸ್ ಯಾಕೆ ನಮಗೆ ಬಿಡೋಕೆ ರೆಡಿ ಇಲ್ಲ ನಮ್ಮ ಮೋಸ್ಟ್ಲಿ. ಅದಕ್ಕೋಸ್ಕರ ಆವಾಗ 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 ಎಂಟ್ರಿ ಮಾಡ್ತಾನೆ ಇರ್ತೀನಿ. ಆವಾಗ ಹೋದ್ಸಲ ಮಲೇರಿಯಾ ಬಂದಿದ್ದೆ, ಮಲೇರಿಯಾ ಟೈಫಾಯ್ಡ್ ಬಂದಿತ್ತು, ಆ ಟೈಮಿಗೆ ಬಂದಿದ್ನೆ. ಆ ಕೋಲ್ಡ್ ನೀರಾಗ ಜಳಕ ಮಾಡ್ಕೊಂಡು ಹೋಗಿದ್ನೆ. ಇನ್ನು ಮಟ್ಟ ಜ್ವರದಂತ್ರ ಸೀನೇ ಇಲ್ಲ. ಬಟ್ ಈಗ very long time, six seven ಒಂದು ಸೆವೆನ್ ಮಂತ್ಸನ ಆಗಿರ್ಬೋದನ ಬಂದು ಹೋಗಿರೋದು. ಆವಾಗನೂ ಮಸ್ತ್ ಇತ್ತು ನೀರು, ಈಗ ಹೆಂಗೈತೆ ನೋಡೋಣ ಬರ್ರಿ. ಟುಣು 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 ಟಾನಾನ. ಟುಣು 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 ಟಾನಾನ. ಆಫ್ ರೋಡಿಂಗ್ ಹೇಗೈತೆ ನೋಡಿದ್ರಿ? ಇದು ಒಂದು ಟೈಮಿಗೆ ರಿವರ್ ಕ್ರಾಸಿಂಗ್ ಫುಲ್ ಜಾಸ್ತಿ ನೀರು ಇರ್ತೈತಿ. ಹಾಂ ಹಾಂ ಕೋಲ್ಡ್ ಅದಾವ ನೀರು ಮಸ್ತ್.
ಏರ್ ಬಿ ಗಾಡಿ ಕಾಣ ಅನ್ಸನೆ ಅನ್ಸ ಏರು
ಕೆರಿಯರ್ ಏರ್ ಗ್ರೌಂಡ್ ಕ್ಲಿಯರೆನ್ಸ್ ಈ ಮಾರನ್ ಚಮಕ್ ರೋಸ್
अंदर.
ಹತ್ತಚ್ಚ.
जीप
ಹಾಂ ಹಾಂ
जीप
ಎಸ್, ನಾವು ಗೈಸ್ ವಾಪಸ್ ಎರ್ಮೈ ಫಾಲ್ಸಿಗೆ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀವಿ. ವಾಪಸ್ ಫಸ್ಟ್ ಇದು ಎಷ್ಟನೇ ಸಲ ಗೊತ್ತಿಲ್ಲ ನನಗೆ, ಮರ್ತು ಹೋಗೈತಿ ಎರ್ಮೈ ಫಾಲ್ಸಿಗೆ ಬರೋದು. ನಮ್ಮ ಜೊತೆ ಇಬ್ಬರು ಬಾಯ್ಸ್ ಜಾಯ್ನ್ ಆಗ್ಯಾರ. ನಿಮ್ಮ ಹೆಸರು?
ಹಾಯ್, ಆಕಾಶ್ ಅಂತ.
ನಿಮ್ಮದು?
Kushal.
Kushal. ಎಲ್ಲಿಂದ?
ಶಿವಮೊಗ್ಗ. ಶಿವಮೊಗ್ಗ.
ಶಿವಮೊಗ್ಗ. ಶಿವಮೊಗ್ಗಲಿಂದ ಬಂದಾರ ಅವ್ರು ನಮ್ಮ ಜೊತೆ. ಇಲ್ಲಿ ಗಡೈಕಲ್ನಾಗ ಇದ್ದೀವಲ್ಲ, ಅಲ್ಲಿ ಮಟ್ಟ ಅರ್ಧ ಹತ್ತಿದ್ರೆ ವಾಪಸ್ ಇಳಿದು ಬಂದ್ರು. ಯಾಕಂದ್ರೆ ನೀರು ತೊಗೊಂಡು ಹೋಗಿದ್ದಿಲ್ಲ ಜಾಸ್ತಿ ಅವರು, ಮೇನ್ ರೀಸನ್ ಅದು. ಮತ್ತೇನಾದ್ರು ಹತ್ತಕ್ಕೆ ಕಷ್ಟ ಆಗ್ತೈತಿ. ಅಬ್ಬ ಫಾಲ್ಸ್ ನೋಡಿರೋ ಫಾಲ್ಸ್ ಎಷ್ಟು ಸಲ ತೋರಿಸ್ಲಿ ನಿಮಗೆ. ಬರ್ರಿ ಹೋಗೋಣ.
See guys, this is our falls. ತುಂಬ ಡೇಂಜರ್ ಇದೆ. ಹ್ಞೂ ಹರಸಾಹಸ ಮಾಡಕ್ಕೆ ಹೋಗ್ಬೇಡಿ ಇಲ್ಲಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ಈಗ ಒಬ್ರು ಬಿದ್ದು ಕೈ ಒಳಸ್ಕೊಂಡು ಹೋಗಿದ್ದಾರೆ. ಲೇಡೀಸ್ ಎಲ್ಲ ಬಂದಿರ್ತಾರೆ ಫ್ಯಾಮ್ಲಿ. ಯಾಕಪ್ಪ ಅಂದರೆ ಇಲ್ಲಿಂದ ತುಂಬ ದೂರ ಇದೆ ಇದು ನಡೆಯೋದು. ಆ ಟೈಮಲ್ಲಿ ನಾವು ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ. See how beautiful it is.
Bike ಆತ ಒಳ್ಳೇದಣ್ಣ. ಬೇರೆ ಏನಾರು ಬೈಕ್ ಆಗಿತ್ತಂದ್ರೆ ಯಾರಿಗಾರು ಪುಣ್ಯ ಮಾಡಿದ್ರೆ ಮಾತ್ರ ಸಿಗ್ತದಣ್ಣ ಈ ಥರ. ಪ್ರತಿಯೊಬ್ಬರಿಗೂ ಸಿಗಂಗಿಲ್ಲ. ಒಂದೊಂದು ಸೀಟ್ ಸೀಟ್
ಏನದದು?
ಅವು ಕೈ ಡಿಸ್ಲೋಕೇಟ್ ಆಗ್ತದೆ.
ಡಿಸ್ಲೊಕೇಟ್ ಆಗಿದೆ. ಕಾಲ್ ಮೇಲೆ, ಕಾಲ್ ಮೇಲೆ ಇಡಿ. ಹಿಂದಕ್ಕೆ ಕರ್ಕೊಂಡು ಎಮರ್ಜೆನ್ಸಿ ಅದಕ್ಕೆ ಆಯ್ತಾ?
ಮುಂಚೆ ಆಗಿತ್ತಾ?
ಹಾಂ.
ಆಗ್ತಾ ಇರ್ತದಾ? ಹಲೋ ಸರ್, ಒಂದು ಡಿಸ್ಲೊಕೇಶನ್ ಬರ್ತಾರೆ ಈಗ ಸರ್, ಆಯ್ತಾ? ಪೇನ್ ಕಿಲ್ಲರ್ ಒಂದು ಕೊಡೋಣ.